ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಮನೇಲೇ ಕೂತ್ಕೊಂಡು ದಿನ ಒಂದು 500 ರಿಂದ 1000 ರೂಪಾಯಿನ ಯಾವ ರೀತಿ ಒಂದು refer and earn ಮೂಲಕ ನೀವು ಅರ್ನಿಂಗ್ಸ್ನ ಮಾಡ್ಕೋಬೋದು ಅನ್ನೋದನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ನಾನು ನಿಮಗೆ ನಮ್ಮ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಏನಿದೆ ಆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಒಂದು ಲಿಂಕಿಗೆ ನೀವು ಡೈರೆಕ್ಟಾಗಿ ಒಂದು ಕ್ಲಿಕ್ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ಒಂದು ಪೇಜ್ಗೆ ಹೋಗುತ್ತೆ. ಇದು ಯಾವುದೇ ರೀತಿಯಾದಂಥ ಒಂದು ನಿಮಗೆ ಒಂದು ಹಾರ್ಮ್ಫುಲ್ ಆಗಿರುವಂಥ ಲಿಂಕ್ ಅಲ್ಲ. ಸೊ ನಿಮಗೆ ಪ್ಲೇಸ್ಟೋರಲ್ಲೇ ಸಿಗುವಂಥ ಆ್ಯಪ್ ಆಗಿರುತ್ತೆ. ಹಾಗಾಗಿ ನೀವು ಡೈರೆಕ್ಟಾಗಿ ಈ ಲಿಂಕನ್ನು ಕ್ಲಿಕ್ ಮಾಡಿಕೊಂಡ್ರೆ ಏನೇನು ಪ್ರೊಸೀಜರ್ ಮಾಡ್ಬೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ನಿಮಗೆ ಹೇಳ್ದಂಗೆ ಆ ಲಿಂಕ್ ಏನಿದೆ ಡಿಸ್ಕ್ರಿಪ್ಷನಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಒಂದು ಪ್ಲೇಸ್ಟೋರ್ಗೆ ನಿಮಗೆ ಆ ಒಂದು ಲಿಂಕು ಕರ್ಕೋಗುತ್ತೆ. ಸೊ ಪ್ಲೇಸ್ಟೋರಲ್ಲಿ ಇರೋದ್ರಿಂದ ಎಲ್ಲ ಸೆಕ್ಯೂರ್ ಆಗಿರುತ್ತೆ. ಹಾಗಾಗಿ ಸೊ ಪ್ಲೇಸ್ಟೋರ್ಗೆ ಬರ್ತಿದ್ದಂಗೆ ಈ ಥರ ನಿಮಗೆ ಒಂದು ಆ್ಯಪ್ ಹೆಸರು ಬರುತ್ತೆ, ನೇವಿ ಇನ್ವೆಸ್ಟ್ಮೆಂಟ್ ಲೋನ್ಸ್ ಆ್ಯಪ್ ಅಂತ ಏನಿದೆ. ಸೊ ಈ ಒಂದು ಆ್ಯಪ್ ಮೇಲೆ ಕ್ಲಿಕ್ ಮಾಡಿ ಇನ್ಸ್ಟಾಲ್ ಅಂತ ಮಾಡ್ಕೋಬೇಕಾಗತ್ತೆ. ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ನೀವು ಓಪನ್ ಅಂತ ಏನಿದೆ ಆ ಒಂದು ಓಪನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೋತಿದ್ದಂಗೆ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಓಪನ್ ಆಗ್ತಿದ್ದಂಗೆ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ ಏನಿದೆ ಆ ಒಂದು ಮೊಬೈಲ್ ನಂಬರ್ನ ಹಾಕಬೇಕಾಗತ್ತೆ. ಗೆಟ್ OTP ಅಂತ ಏನಿದೆ, ಗೆಟ್ OTP ಕೊಟ್ಟು ನೀವು OTPನ ಅದೇ ಆಟೋಮೆಟಿಕ್ ತೊಗೊಂಡು ವೆರಿಫೈ ಆಗುತ್ತೆ. ವೆರಿಫೈ ಆಗ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ಆ ಒಂದು ಪೇಜ್ ಕಾಣುತ್ತೆ. ಸ್ಟಾರ್ಟ್ ಇನ್ವೆಸ್ಟಿಂಗ್ ವಿತ್ ಓನ್ಲಿ 10 ಅಂತ ಏನಿದೆ ಅದ್ರ ಮೇಲೆ ಓಕೆ ಕೊಟ್ಟು ಅಲೋ ಅಂತ ಎಲ್ಲ ಒಂದು ಅಲೋ ಅಲೋ ಅಂತ ಕೊಡಬೇಕಾಗತ್ತೆ. ಸೊ ಕೊಟ್ಟಾದಮೇಲೆ ನಿಮ್ಮ ಒಂದು ನೋಟಿಫಿಕೇಷನಲ್ಲಿ ಎಲ್ಲ ಪ್ರತಿಯೊಂದನ್ನು ತೋರಿಸುತ್ತೆ. ಕೊಟ್ಟಾದಮೇಲೆ ನೀವು ಡೌನಲ್ಲಿ ಬನ್ನಿ. ಡೌನಲ್ಲಿ ಬಂದಮೇಲೆ ಇಲ್ಲಿ ಕೆಳಗಡೆ ಕಾಣ್ತಿದೆಯಲ್ಲ ಡಿಜಿಟಲ್ ಗೋಲ್ಡ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಡಿಜಿಟಲ್ ಗೋಲ್ಡ್ ಅನ್ನೋಂಥ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಡಿಜಿಟಲ್ ಗೋಲ್ಡ್ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದಂಥ ಒಂದು ಆಪ್ಷನ್ ಬರುತ್ತೆ. ಸೊ ಬೈ ಗೋಲ್ಡ್ ಅಂತ ಏನಿದೆ, ನೀವು ಕೇವಲ 10 ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅನ್ನೋದನ್ನ ನಾನು ತಿಳಿಸ್ತೀನಿ. ಸೊ ಅದಾದಮೇಲೆ ನೀವು ಬೈ ಗೋಲ್ಡ್ ಅಂತ ಕೊಟ್ಟಾದಮೇಲೆ ನಿಮಗೆ ಪ್ರೊಸೀಡ್ ಟು ಬೈ ಅಂತ ಏನಿದೆ ಈ ಒಂದು ಪ್ರೊಸೀಡ್ ಟು ಬೈ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಒಂದು ಪ್ಯಾನ್ ಕಾರ್ಡಲ್ಲಿ ಯಾವ ರೀತಿಯಾದಂಥ ಒಂದು ಹೆಸರು ಇದೆ ಆ ಒಂದು ಹೆಸರನ್ನ ಫುಲ್ಲಾಗಿ ಹಾಕಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ಪ್ಯಾನ್ ಕಾರ್ಡ್ ನಂಬರ್ ಏನಿದೆ ಆ ಒಂದು ಪ್ಯಾನ್ ಕಾರ್ಡ್ ನಂಬರ್ನು ಹಾಕಬೇಕು. ಜೊತೆಗೆ ನಿಮ್ಮ ಪ್ಯಾನ್ ಕಾರ್ಡಲ್ಲಿರುವಂಥ ಡೇಟ್ ಆಫ್ ಬರ್ತ್ ಏನಿದೆ, ಸೊ ಆ ಡೇಟ್ ಆಫ್ ಬರ್ತ್ನ ಫುಲ್ಲಾಗಿ ಯಾವ ರೀತಿ ಇದೆ ಅದೇ ರೀತಿಯಾಗಿ ಕಂಟಿನ್ಯೂ ಕೊಡಬೇಕಾಗತ್ತೆ. ಅದಾದಮೇಲೆ ನಿಮಗೆ ಒಂದು ವೆರಿಫೈ ಡೀಟೇಲ್ಸ್ ಆಗುತ್ತೆ. ನೀವು ವೆರಿಫೈ ಆದಮೇಲೆ ನಿಮಗೆ ಅದೊಂದು ಸಕ್ಸಸ್ಫುಲ್ ಆಗುತ್ತೆ. ಸಕ್ಸಸ್ಫುಲ್ ಆಗ್ತಿದ್ದಂಗೆ ನಿಮಗೆ ಡೈರೆಕ್ಟಾಗಿ ಒಂದು ಪೇ now ಅಂದರೆ 10 ರೂಪಾಯಿ 30 ಪೈಸೆ ನಿಮಗೆ ಪೇ now ಅಂತ ಕೇಳುತ್ತೆ. ಸೊ ನಿಮ್ಮ ಗೂಗಲ್ ಪೇ, ಫೋನ್ಪೇ ಮೂಲಕ ನೀವು 10 ರೂಪಾಯಿ 30 ಪೈಸೆನ ನೀವು ಪೇ ಮಾಡಬೇಕಾಗತ್ತೆ. ಪೇ ಮಾಡ್ತಿದ್ದಂಗೆ ನೀವು ಎಲಿಜಿಬಲ್ ಆಗ್ತೀರಾ. ನೀವು refer and earn ಮಾಡೋದಕ್ಕೋಸ್ಕರ ಎಲಿಜಿಬಲ್ ಆಗ್ತೀರಾ. ಮತ್ತು ನಿಮಗೆ ಡಿಜಿಟಲ್ ಗೋಲ್ಡು ಸಹ ನಿಮಗೆ ಇರುವಂಥದ್ದು. ಇದಿಷ್ಟು ಒಂದು ಪ್ರೋಸೆಸ್ ಆಗಿರುತ್ತೆ. ನೀವು ಯಾವ ರೀತಿ ಲಿಂಕ್ನ ಕ್ಲಿಕ್ ಮಾಡ್ಕೊಂಡು ನಿಮ್ಮ ರೆಫರ್ ಮೂಲಕ ಮಾಡಬೇಕು ಅನ್ನೋ ಕ್ಲಿಕ್ ಮಾಡಿ. ಇಲ್ಲಿ ಡೌನ್ ಬಂತು ಅಂದರೆ ನಿಮಗೆ ಇಲ್ಲಿ ಮೇಲ್ಗಡೆ ಕಾಣ್ತಿದೆ ನೋಡಿ, refer and earn ಅಂತ ಏನು ಕಾಣ್ತಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ. ನಾನು ಇವತ್ತು ಮಾಡ್ಕೊಂಡಿರೋದು ನಿಮಗೆ 400 ರೂಪಾಯಿ ನಿಮಗೆ refer and earn ಮೂಲಕ ನಿಮ್ಗೆ ಕಾಣ್ತಾ ಇದೆ, ಮೇಲ್ಗಡೆ ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಅರ್ನ್ ಫ್ಲ್ಯಾಟ್ 100 ರುಪೀಸ್ ಅಂತ ಏನು ಕಾಣ್ತಾ ಇದೆ, ಈ ಒಂದು ಅರ್ನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ರೆಫರಲ್ ಲಿಂಕು ಕಾಪಿ ಆಗುತ್ತೆ. ಆ ಕಾಪಿ ಆಗಿರೋದನ್ನ ನೀವು ಡೈರೆಕ್ಟಾಗಿ ಶೇರ್ ಮಾಡ್ಕೋಬೋದು ಫ್ರೆಂಡ್ಸ್.
ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಈ ಒಂದು ವಿಡಿಯೋನ ಶೇರ್ ಮಾಡಿಕೊಂಡು ನಿಮ್ಮ ಒಂದು ರೆಫರಲ್ ಲಿಂಕ್ ಏನಿದೆ ಆ ಒಂದು ರೆಫರಲ್ ಲಿಂಕ್ನ ನೀವು ಶೇರ್ ಮಾಡಿ. ನೀವು ಸಹ ಒಂದು ದಿನ ಒಂದು 500ರಿಂದ 1000 ರೂಪಾಯಿನ ನೀವು ಅರ್ನಿಂಗ್ನ ಮಾಡ್ಕೋಬೋದು. ಇದೇ ಥರ ನಿಮಗೆ ಒಂದು ರೆಫರಿಂಗ್ ಅರ್ನಿಂಗ್ಸ್ ಆ್ಯಪ್ಗಳೇನಾದ್ರು ಬೇಕು ಅಂತಂದರೆ ದಯವಿಟ್ಟು ಕಮೆಂಟಲ್ಲಿ ಕಮೆಂಟ್ ಮಾಡಿ. ನಾನು ಹೊಸ ಹೊಸ ಆ್ಯಪ್ಗಳನ್ನ ನಾನು ನಿಮಗೆ ರಿವ್ಯೂ ಮಾಡ್ತಾ, ಸೊ ನೀವು ಮನೇಲೇ ಕೂತ್ಕೊಂಡು ಅರ್ನ್ ಮಾಡುವಂಥ ಅವಕಾಶಗಳನ್ನ ಯಾವುದ್ಯಾವ್ದು ಇರುತ್ತೆ ಅದನ್ನು ತಿಳಿಸ್ಕೊಡ್ತೀನಿ ಅಂತಲೇ ಹೇಳ್ಬೋದು. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ friends. Thank you so much ಎಲ್ಲರಿಗೂ.